ಕಲಬುರಗಿಯ ಕಾಮರೆಡ್ಡಿ ಆಸ್ಪತ್ರೆಯ ಹದಿನೈದನೇ ವಾರ್ಷಿಕೋತ್ಸವ ಮೂಳೆ ಸಾಂದ್ರತೆಯ ಉಚಿತ ತಪಾಸಣಾ ಶಿಬಿರ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಕಲಬುರಗಿ ನಗರದ ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆಯ ಹದಿನೈದನೇ ವಾರ್ಷಿಕೋತ್ಸವ ಪ್ರಯುಕ್ತ ಫೆಬ್ರವರಿ ಆರರಂದು ಮೂಳೆ ಸಾಂದ್ರತೆಯ ಉಚಿತ ತಪಾಸಣಾ ಶಿಬಿರ ಆಯೋಜಿಸಲಾಗಿದೆ. ಖ್ಯಾತ ಆರ್ಥೋಪೆಡಿಕ್ ಸರ್ಜನ್, ಸಮಾಜ ಸೇವಕ ಡಾಕ್ಟರ್ ಶರಣಬಸಪ್ಪ ಬಿ ಕಾಮರೆಡ್ಡಿ ಹಾಗೂ ಅವರ ತಂಡವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕರವರೆಗೆ ಶಿಬಿರ ನಡೆಸಿಕೊಡಲಿದೆ. ಮೂಳೆ ಸಾಂದ್ರತೆ, ಕೀಲು ನೋವು ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಎಲ್ಲ ಪರೀಕ್ಷೆಗಳನ್ನು ಮಾಡಲಾಗುತ್ತೆ. ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯ ಜನರು ಶಿಬಿರದ ಸದುಪಯೋಗ ಪಡಿಸಿಕೊಳ್ಳುವಂತೆ ಡಾಕ್ಟರ್ ಶರಣಬಸಪ್ಪ ಬಿ ಕಾಮರೆಡ್ಡಿ ಕೋರಿದ್ದಾರೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕಾಮರೆಡ್ಡಿ ಆರ್ಥೋ ಆ್ಯಂಡ್ ಟ್ರಾಮಾ ಹಾಸ್ಪಿಟಲ್ನ ಹದಿನೈದನೇ ವಾರ್ಷಿಕೋತ್ಸವ ಇದೆ. ಇದರ ನಿಮಿತ್ತವಾಗಿ ನಾವು ಇಲ್ಲಿ ಒಂದು ಎಲುಬಿನ ಸಾಂದ್ರತೆ ಅಂದರೆ ಬೋನ್ ಡೆನ್ಸಿಟಿ ಟೆಸ್ಟ್ ಉಚಿತವಾಗಿ ತಪಾಸಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾನು ಏನು ಹೇಳಲು ಬಯಸ್ತೇನೆ ಅಂದರೆ, ನಮ್ಮ ಎಲುಬು ಬಹಳ ಮುಖ್ಯವಾದದ್ದು ನಮ್ಮ ಆರೋಗ್ಯಕ್ಕೆ. ಇದು ನಮ್ಮ ಎಲುಬಿನ ಸಾಂದ್ರತೆ ಒಳ್ಳೆಯದಾಗಿರಬೇಕಾದ್ರೆ ನಾವು ನಲವತ್ತು ವರ್ಷಕ್ಕಿಂತ ಮೊದಲೇ ನಾವು ಚೆನ್ನಾಗಿ ಫಿಸಿಕಲ್ ಫಿಟ್ನೆಸ್ ಅಂದರೆ ವ್ಯಾಯಾಮ, ಯೋಗ ಇಂಥವೆಲ್ಲ ಮಾಡಿ ಫಿಟ್ನೆಸ್ ಆಗಿ ಸೆಡೆಂಟ್ ಇವತ್ತು ನಾಳೆ ಒತ್ತಡದಲ್ಲಿ ನಾವು ಯಾರೂ ನಮ್ಮ ಆರೋಗ್ಯ ಕಡೆ ಲಕ್ಷ್ಯ ಕೊಡ್ತಾ ಇಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋದಂದರೆ ಎಲ್ಲರೂ ಫಿಸಿಕಲಿ ಎಕ್ಸಸೈಸ್ ಮಾಡಬೇಕು. ಆಹಾರ ಕೂಡ ಮುಖ್ಯ. ಡಯಟ್ರಿ ಇವ್ಯಾವು ಅನ್ಯ ಪ್ರದಾ ಏನಂತೀರಿ ಇವು ಬೇಕ್ರಿ ಐಟಮ್ಸು ಅಂಥವು ಯಾವು ತಿನ್ನಬಾರ್ದು. ಒಳ್ಳೆಯ ಆಹಾರ ತೊಗೊಳ್ಬೇಕು. ಒಳ್ಳೆಯ ಆಹಾರದಿಂದ ನಮ್ಮ ಎಲುಬು ಗಟ್ಟಿಯಾಗಿರ್ತವೆ. ಮತ್ತು ಮೇನ್ ಅಂದರೆ ವ್ಯಾಯಾಮ ಮಾಡಬೇಕು ನಾವು ರೆಗ್ಯುಲರಾಗಿ. ಅದಕ್ಕೆ ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಒಂದು ಬೋನ್ ಡೆನ್ಸಿಟೋಮೆಟ್ರಿ ಟೆಸ್ಟ್ ಮಾಡಿ ಉಚಿತವಾಗಿ ಲಭ್ಯ ಇದೆ. ಇದರ ಸದುಪಯೋಗವನ್ನು ಪಡೆಯಬೇಕು. ಸುಮಾರು ಒಂದು ಹದಿನಾ ಹದಿನಾಲ್ಕು ವರ್ಷದಿಂದ ನಮ್ಮ ಕಾಮರೆಡ್ಡಿ ಆರ್ಥೋ ಪ್ರಾರಂಭವಾಗಿದೆ. ಈ ಭಾಗದ ಜನರಿಗೆ ನಾನು ಕೃತಜ್ಞತೆ ಹೇಳಲು ಬಯಸ್ತೇನೆ. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ತಗೊಂಡು ತಮ್ಮ ಎಲ್ಲ ಸಹಕಾರದಿಂದ ನಮ್ಮ ಹಾಸ್ಪಿಟಲ್ ಇವತ್ತು ಹದಿನೈದು ವರ್ಷ ಅಂತೂ ಸಾಗ್ತಾ ಇದೆ. ಮುಂದೂ ಕೂಡ ತಮ್ಮ ಸೇವೆಯಲ್ಲಿ ನಮ್ಮ ಹಾಸ್ಪಿಟಲ್ ಯಾವತ್ತೂ ಇರುತ್ತದೆ. ಇದರ ಸದುಪಯೋಗ ಯಾವತ್ತೂ ಪಡೆಯಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೇನೆ.